ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೊಂದು ನೀತಿ ಕಥೆಯ ವಿಚಾರವಾಗಿ ಒಂದು ಸರಳ ಕಥೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಒಂದು ಊರಿನಲ್ಲಿ ಬಹಳ ಪ್ರಸಿದ್ಧಿಯಾದಂತಹ ಮಹಾರಾಜ ಇರ್ತಾನೆ. ಆ ಮಹಾರಾಜನ ಕೊಠಡಿಯಲ್ಲಿ ಅನೇಕ ಬೆಲೆ ಬಾಳುವಂತಹ ವಜ್ರ ಆಭರಣಗಳು, ಅನೇಕ ವಿಧವಾದ ಅನೇಕ ಕೋಟ್ಯಾನುಗಟ್ಟಲೆ ಬೆಲೆ ಬಾಳುವಂತಹ ವಜ್ರಗಳು ಆ ರಾಜನ ಆಸ್ಥಾನದಲ್ಲಿರುತ್ತೆ ವೀಕ್ಷಕರೇ. ಅಂಥ ಒಂದು ಸಮಯದಲ್ಲಿ ಅವರು ಇದ್ದಂಥ ಒಂದು ಕೊಠಡಿ ಇದ್ದಂಥ ಒಂದು ಸ್ಥಳದಲ್ಲಿ ಇಲಿಗಳ ಕಾಟಾಟ ಅಧಿಕವಾಗಿರುತ್ತೆ. ಅಂಥ ಒಂದು ಸಮಯದಲ್ಲಿ ಒಂದು ಇಲಿ ಬಂದು ಬಹಳ ಬೆಲೆಯುಳ್ಳಂತಹ ಒಂದು ವಜ್ರವನ್ನು ನುಂಗ್ಬಿಡುತ್ತೆ ವೀಕ್ಷಕರೇ. ಅದು ಯಾವುದೋ ವಸ್ತು ಅಂತ ಹೇಳಿ ತಿನ್ನಕ್ಕೆ ಹೋಗುತ್ತೆ, ಆ ವಜ್ರವನ್ನು ನುಂಗ್ಬಿಡುತ್ತೆ. ಇದನ್ನು ರಾಜ ನೋಡ್ತಾನೆ. ರಾಜ ನೋಡಿ ಆ ಇಲಿಗೆ ಏನಾದರೂ ಮಾಡಿ ಅದನ್ನು ಸಾಯಿಸಿ ಆ ವಜ್ರವನ್ನು ನಾವು ಹಿಂಪಡ್ಕೋಬೇಕು ಅಂತ ಹೇಳಿ ರಾಜನಿಗೆ ಅನ್ನಿಸ್ತಾ ಇರುತ್ತೆ. ಆ ಇಲಿಯನ್ನು ಹಿಡಿಯೋಕೆ ಹೋಗ್ತಾರೆ, ಎಲ್ಲೂ ಅವ್ರ ಕೈಗೆ ಸಿಕ್ಕೋದಿಲ್ಲ ವೀಕ್ಷಕರೇ. ಆದರೆ ಆ ಕೊಠಡಿಯ ಸುತ್ತಮುತ್ತ ಸಾಕಷ್ಟು ಇಲಿಗಳು ಇರ್ತವೆ, ನೂರಾರು ಇಲಿಗಳು ಇರ್ತವೆ. ಆಗ ಏನು ಮಾಡೋದು ಅಂತ ಹೇಳಿ ಚಿಂತಾಕ್ರಾಂತನಾಗಿ ಒಬ್ಬ ಇಲಿ ಹಿಡಿಯೋವನ್ನ ಕರೆಸ್ತಾರೆ. ಅವನ್ನ ಕರೆಸಿ ನೋಡಿ, ಒಂದು ಇಲಿ ಈ ರೀತಿ ಅನೇಕ ರೂಪಾಯಿ ಬೆಲೆ ಬಾಳುವಂತಹ ಒಂದು ವಜ್ರವನ್ನು ಅದು ನುಂಗಿದೆ, ಅದನ್ನು ನೀವು ನಮಗೆ ಇಲಿಯನ್ನು ಸಾಯಿಸಿ ಅದನ್ನು ನೀವು ನಮಗೆ ವಾಪಸ್ ಕೊಟ್ಟಿದ್ದೆ ಆದರೆ ನಿಮಗೆ ಎಷ್ಟೋ ಒಂದು ಹಣವನ್ನು ಕೊಡ್ತೀನಿ, ನಿಮ್ಗೆ ಯಾವುದೋ ಒಂದು ರೀತಿಯಾದ ಒಂದು ಸಹಾಯವನ್ನು ಮಾಡ್ತೀನಿ ಅಂತ ರಾಜ ಹೇಳ್ತಾನೆ. ಆಗ ಆ ಇಲಿಯನ್ನು ಹಿಡಿಬೇಕು. ಆ ಇಲಿಯನ್ನು ಹಿಡಿಯೋಕ್ಕೆ ರಾಜ ಅವನಿಗೆ ಏನು ಇಲಿ ಹಿಡಿಯೋಂಗೆ ಬರೋವನಿಗೆ ಒಂದು ಪಿಸ್ತೂಲನ್ನು ಕೊಡ್ತಾನೆ. ಆ ಪಿಸ್ತೂಲನ್ನು ಕೊಟ್ಟು ಆ ಇಲಿಯನ್ನು ಹೇಗಾದರೂ ಮಾಡಿ ಸಾಯಿಸಿ ಆ ವಜ್ರವನ್ನು ನಮಗೆ ಹಿಂತಿರುಗಿಸ್ಬೇಕು ಅಂತ ಹೇಳಿದಾಗ ಅವನು ಆ ಇಲಿ ಹಿಡಿಯುವಂಥವನು ಆ ಇಲಿಯನ್ನು ಹಿಂಬಾಲಿಸ್ಕೊಂಡು ಓಡಾಡ್ತಾನೆ. ಯಾವುದು ಆ ಇಲಿ ಅವನ ಕೈಗೆ ಸಿಕ್ಕೋದಿಲ್ಲ, ಎಲ್ಲಂದರೆ ಸಂಧಿ ಬಂದಿಲ್ಲ ಓಡಾಡಿ ಅವನ ಕೈಗೆ ಸಿಕ್ಕೋದಿಲ್ಲ. ಅಂಥ ಒಂದು ಸಮಯದಲ್ಲಿ ಅಲ್ಲಿದ್ದಂತಹ ನೂರಾರು ಇಲಿಗಳು ಒಟ್ಟಾಗ್ಬಿಡ್ತವೆ, ಎಲ್ಲ ಬಂದು ಒಂದು ಕಡೆ ಸೇರಿಬಿಡುತ್ತೆ. ಆ ಸೇರಿದಾಗ ಇಲ್ಲಿ ಎಲ್ರಿಗೂ ಒಂದು ರೀತಿ ಕನ್ಫ್ಯೂಸ್ ಆಗುತ್ತೆ. ಇವಾಗ ವಜ್ರವನ್ನು ನುಂಗಿರುವಂಥ ಇಲಿ ಯಾವುದು, ಇಷ್ಟೆಲ್ಲ ಇಲಿಗಳು ನೂರಾರು ಇಲಿಗಳು ಸೇರ್ಕೊಂತವಲ್ಲ ಇಲ್ಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಗ ಒಂದು ಇಲಿ ಮಾತ್ರ ಆ ನೂರಾರು ಇಲಿಯಿಂದ ಸ್ವಲ್ಪ ದೂರದಲ್ಲೇ ಒಂಟಿಯಾಗಿರುತ್ತೆ ವೀಕ್ಷಕರೇ. ಅಂತಹ ಒಂದು ಇಲಿಯನ್ನು ಅವನು ಇಲಿ ಹೊಡೆಯವನಿಗೆ ಅರ್ಥ ಆಗುತ್ತೆ, ಓ ಇದು ವಜ್ರವನ್ನು ನುಂಗಿದೆ, ಇದನ್ನು ನಾವು ಹೊಡಿಬೇಕು ಅಂತ ಹೇಳಿ ದೂರದಿಂದ ಆ ಪಿಸ್ತೂಲನ್ನು ತೆಗೆದು ಒಂದು ಜಾಗದಲ್ಲಿ ಕೂತಿದ್ದಂತಹ ಇಲಿಯನ್ನು ಆ ಪಿಸ್ತೂಲಿಂದ ಶೂಟ್ ಮಾಡ್ತಾನೆ. ಆಗ ಇಲಿ ಸಾಯುತ್ತೆ. ಇಲಿ ಸತ್ತು ಅದರ ಹೊಟ್ಟೆಯಲ್ಲಿರುವಂತಹ ವಜ್ರವನ್ನು ತೆಗೆದು ರಾಜನ ಕೈಗೆ ಕೊಡ್ತಾನೆ. ಆಗ ರಾಜ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಇಷ್ಟೊಂದು ನೂರಾರು ಇಲಿಗಳಿದಾವಲ್ಲ, ನೀನು ಹೇಗೆ ಆ ಒಂದು ಇಲಿಯನ್ನೇ ನೀನು ವಜ್ರ ನುಂಗಿದೆ ಅಂತ ಹೇಳಿ ಕಂಡಿಡ್ದೆ ಅಂತ ಹೇಳಿದಾಗ ಆವಾಗ ಇಲಿ ಹಿಡಿಯುವಂಥವನು ಹೇಳ್ತಾನೆ, ರಾಜನಿಗೆ ಹೇಳ್ತಾನೆ, ನೋಡಿ ಇದು ಆ ವಜ್ರವನ್ನು ನುಂಗಿರೋದ್ರಿಂದ, ಅಂದರೆ ಇವಾಗ ಹೇಗೆ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ಇದ್ದಕ್ಕಿದ್ದಂತೆ ಆಸ್ತಿ ಐಶ್ವರ್ಯವಂತರಾಗಿರೋಂಥವ್ರು ನೀವು ಎಲ್ಲ ಬಂಧು ಬಾಂಧವರಿಂದಲೂ ದೂರ ಇರ್ತಾರೆ ವೀಕ್ಷಕರೇ. ಹಾಗೆ ದುರಹಂಕಾರ, ಆಸ್ತಿ ಐಶ್ವರ್ಯ ಇಮಿಡಿಯೇಟ್ ಬಂದಿರೋಂಥವ್ರಿಗೆ ಅದು ಹೇಳ್ತಾರಲ್ಲ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅಡ್ಡರಾತ್ರಿ ಅಂದರೆ ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಈ ಇಲಿ ಆ ಕೆಲಸನೇ ಮಾಡಿದ್ದು. ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಆಸ್ತಿ ಐಶ್ವರ್ಯ ಇಲ್ಲದೆ ಅಂಥದ್ದವ್ರಿಗೆ ಇದ್ದಕ್ಕಿದ್ದಂಗೆ ಆಸ್ತಿ ಐಶ್ವರ್ಯ ಬಂದಾಗ ಅವರ ಒಂದು ಅಹಂಭಾವ, ಅವರ ಒಂದು ವರ್ತನೆ ಎಲ್ಲ ಮಾರ್ಪಾಡಾಗುತ್ತೆ ವೀಕ್ಷಕರೇ. ಅದರಿಂದ ಆ ವಜ್ರವನ್ನು ನುಂಗಿದಂಥ ಇಲಿ ಇಲ್ಲಿರುವಂಥ ನೂರಾರು ಇಲಿಗಳ ಮಧ್ಯೆ ಸೇರೋಕ್ಕೆ ಇಷ್ಟ ಇರೋದಿಲ್ಲ, ಅದು ಹೋಗಿ ಒಂದು ಜಾಗ ಕೂತಿರುತ್ತೆ. ಹಾಗೆ ಅದೇ ಅವರಿಗೆ ಮುಳುವಾಯಿತು. ಅಂದರೆ ತನ್ನಲ್ಲಿರುವಂಥ ಬಂಧು ಬಾಂಧವ್ರನ್ನೆಲ್ಲ ಯಾವುದೋ ಒಂದು ಆಸ್ತಿ ಐಶ್ವರ್ಯ ವಿಚಾರಕ್ಕೆ ಅಥವಾ ತಮಗೆ ಬಂದಿರುವಂಥ ಒಂದು ದುರಹಂಕಾರದ ವಿಚಾರಕ್ಕೆ ಅವ್ರನ್ನೆಲ್ಲ ದೂರ ಇಟ್ಟು ತನ್ನಷ್ಟಕ್ಕೆ ತಾನೇ ಬೆಳಿಬೇಕು, ನಾನೇ ದೊಡ್ಡವನು, ನಾನೇ ಸರಿ, ನಂದೇ ಕರೆಕ್ಟ್ ಅನ್ನೋ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಅವನಿಗೆ ಕಡೆಗೆ ತನ್ನಲ್ಲಿರುವಂತಹ ದುರಹಂಕಾರವೇ ಮುಳುವಾಗುತ್ತೆ ಅನ್ನೋದಕ್ಕೆ ಇದು ಒಂದು ಸರಳ ಒಂದು ಉದಾಹರಣೆ ಅಷ್ಟೇ ವೀಕ್ಷಕರೇ. ಅದರಿಂದ ಏನೇ ಆಸ್ತಿ ಐಶ್ವರ್ಯ ಬಂದರೂ ಬಂಧು ಬಾಂಧವರಿಂದ ದೂರ ಆಗಬಾರ್ದು. ನಿಮ್ಮಲ್ಲಿ ಯಾರು ಹಳೆ ಸ್ನೇಹಿತರಿದ್ರು, ಅವ್ರು ಬಡವರು ಯಾರೇ ಇರ್ಬೋದು, ಅವ್ರನ್ನೆಲ್ಲ ತಾವು ಮರಿಬಾರ್ದು, ಅವರ ಜೊತೆಯಲ್ಲೇ ನೀವು ಸಾಗಬೇಕು ಅನ್ನೋದಕ್ಕೆ ಇದೊಂದು ಸರಳವಾದ ಒಂದು ಕತೆ. ಈ ಕಥೆಯಿಂದ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಈ ಕೆಳಗೆ ಕಾಣುವಂಥ ಒಂದು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ನ ಹಾಕಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಧನ್ಯವಾದಗಳು.